ನೋಡಿ ಟಿಕೆಟು.
ಅನಿಮಲ್ ನಾವು ಪ್ರಾಣಿ ಸ್ಟಾರ್ಟ್ ಆಗಿದ್ದು ಇವರಿಬ್ಬರಿಂದ.
ಸೊ ಬರ್ತಾರಂತೆ ಎಜುಕೇಟ್ ಮಾಡೋಕ್ಕೆ.
ನೋಡ್ತಾ ಇದ್ದೀರಾ, ಇದನ್ನ ನಾವು ವುಡೆಡ್ ರ್ಯಾಟ್ ಅಂತ ಕರಿತೀವಿ. ಸ್ಟೂಡೆಂಟ್ಸ್ ಎಲ್ಲ ಫ್ಯಾಮಿಲೀಸ್ಗೆ ಬರ್ತಾರೆ. ಇವನ್ನ ನಾವು ಗಿನಿಪಿಗ್ ಅಂತ ಕರಿತೀವಿ.
ನೋಡಿ ಟಿಕೆಟು ಪ್ರಾಣಿದು ನಾನ್ನೂರು ರೂಪಾಯಿ ಒಬ್ರಿಗೆ ಕಾಸ್ಟ್ ಆಗುತ್ತೆ. ಎಂಟ್ರೆನ್ಸ್ ಇದು ಆಲ್ರೆಡಿ ಎಂಟ್ರಿ ಆಗಿಬಿಟ್ಟಿದ್ದೀವಿ.
ಅವ್ರ ಟೀತೆ ಇಲ್ಲ. ಇದು ಟಾಟಾಯ್ಸ್ ಅಲ್ಲ, ಟರ್ಟಲ್ ಅಲ್ಲ. ಪೂಫ್ ಅಂದ್ರೆ ಏನಿರ್ಬೋದು? ಐವನ್ ಬಂದು almost fourteen to fifteen years. ಇದೆಲ್ಲ ಮರಿಗಳು
ಸೊ ಬರ್ತಾರಂತೆ ಎಜುಕೇಟ್ ಮಾಡೋಕ್ಕೆ. ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಸ್ಟಾರ್ಟಿಂಗಲ್ಲೇ ಕುದುರೆಗಳಿದ್ದಾವೆ. ಸೊ ಬರ್ತೀನಿ ಅಂದರೆ ಒಂದು ಐದು ನಿಮಿಷ ವೇಟ್ ಮಾಡೋಕ್ಕೆ ಹೇಳಿದ್ದಾರೆ. ಸೊ ಬಂದು ಸೊ ಇಷ್ಟೆಲ್ಲ ಪ್ಲೇಸಸ್ಸು ನೋಡ್ತಾ ಇರ್ಬೋದು ಹೆಂಗಿದೆ ಅಂತ. ನೋಡಿ ಕೆಮಿಲೆನ್ಸ್ ಇದ್ದಾವೆ ಸ್ಟಾರ್ಟಿಂಗಲ್ಲೇ. ಸೊ ಬರ್ತಾರೆ ಇವಾಗ ಟಚ್ ಆ್ಯಂಡ್ ಫೀಲ್ ಮಾಡೋಕ್ಕೆ, ಎಜುಕೇಟ್ ಮಾಡ್ತಾರಂತೆ ಬಂದ್ಬಿಟ್ಟು. ಸೊ ಮತ್ತೆ ಸಿಗ್ತೀನಿ, ವೀಡಿಯೋ ಮಾಡ್ಕೊತೀನಿ ಆಮೇಲೆಲ್ಲ.
ನೀವು ಇವಾಗ ನೋಡ್ತಾ ಇರೋದು ಲಿಸರ್ಡ್ ಜಾತಿಗೆ ಸೇರಿರೋದು. ಇದು ದೊಡ್ಡದಾದ್ರೆ ಒಂದು ಸೆವೆನ್ ಟು ಏಯ್ಟ್ ಫೀಟ್ ಆಗುತ್ತಂತೆ. ಇದು ತ್ರೀ ಇಯರ್ಸ್ದು. ಸೊ ಇದು ಬಂದು ಜರ್ಬಲ್ ಅಂತ ರ್ಯಾಟ್ ಫ್ಯಾಮಿಲಿಗೆ ಸೇರಿರೋದು ಇದು ನಿಮಗೆ.
ನೋಡ್ತಾ ಇದ್ದೀರಾ, ಇದನ್ನ ನಾವು ವುಡೆಡ್ ರ್ಯಾಟ್ ಅಂತ ಕರಿತೀವಿ. ಸೊ ಇವರೆಲ್ಲ ಬಂದು ಜಪಾನ್ ಅನ್ನೋ ದೇಶದಲ್ಲಿ ಕಾಣಿಸ್ಕೊಳ್ತಾರೆ. ಇವ್ರನ್ನ ನಾವು ಜಾಪನೀಸ್ ವುಡೆಡ್ ರ್ಯಾಟ್ ಅಂತ ಕರಿತೀವಿ. ಸೊ ಯೂಶಲಿ ನಮ್ಮ ಟೀ ಶರ್ಟ್ಸ್ ಮತ್ತು ಜಾಕೆಟ್ಸ್ ಅಲ್ಲಿ ಹುಡೀಸ್ ಇರುತ್ತೆ. ಸೊ ಅದು ಸಿಮಿಲರ್ ಪ್ಯಾಟರ್ನ್ ಇವರ ಬಾಡಿ ಮೇಲೆ ಇರುತ್ತೆ. ಸೊ ಹಾಗಾಗಿ ಇವ್ರನ್ನ ನಾವು ಹುಡೆಡ್ ರ್ಯಾಟ್ ಅಂತ ಹೇಳ್ತೀವಿ. ಸೊ ನೀವು ಫಸ್ಟ್ ಅನಿಮಲ್ನ ನೋಡಿದ್ರಿ, ಜರ್ಬಲ್. ಅವರ ಬಾಲದಲ್ಲಿ ತುಂಬಾ ಕೂದಲಿತ್ತ. ಸೊ ಇವ್ರನ್ನ ನೋಡಿ, ಬಾಲದಲ್ಲಿ ಅಷ್ಟೇ. ಇವರು ರ್ಯಾಟ್ಸ್ ಅನ್ನೋ ಫ್ಯಾಮಿಲೀಸ್ಗೆ ಬರ್ತಾರೆ. ಸೊ ಇವನ್ನ ವೆರಿ ಇಂಟೆಲಿಜೆನ್ಸ್ ರ್ಯಾಟ್ಸ್ ಅಂತ ಕರಿತೀವಿ, ಹುಡೆಡ್ ರ್ಯಾಟ್ಸ್ ಅಂತ. ಸೊ ಯಾಕೆ ಅಂತಂದ್ರೆ, ಸೊ ಹೇಗೆ ನಾವು ಮನೆಗಳಲ್ಲಿರೋ ನಾಯಿಗಳನ್ನ ಹೇಗೆ ಟ್ರೈನ್ ಮಾಡ್ತೀವೋ, ಒಂದು ಕೆಲವು ಕಮಾಂಡ್ಸ್ ಇಂದ ನಾವು ಹೇಗೆ ಹೇಳ್ಕೊಡ್ತೀವೋ, ಸೊ ಅದೇ ಥರ ಇವರು ಕೂಡ ಕೆಲವು ಕಮಾಂಡ್ಸ್ನ ಕೇಳಿಸ್ಕೊಳ್ಳುವಂಥ ಕೆಪಾಸಿಟಿ ಇರ್ಬೋದು. ಇವಾಗ ನಮ್ಮ ಮನೇಲಿ ನಾಯಿ ಕೂತ್ಕೊ ಅಂತ ಹೇಳ್ದಾಗ, ಬಟ್ ಆದರೆ ನಾವು ಪ್ರಾಣಿನ ಯಾವುದೇ ಥರ ಇಲ್ಲಿ ಕಮಾಂಡ್ ಮಾಡಲ್ಲ, ಯಾಕಂದ್ರೆ ನಾವು ಯಾವ ಅನಿಮಲ್ಸ್ನು ಟ್ರೈನ್ ಮಾಡಲ್ಲ ಇಲ್ಲಿ. ಸೊ ನೀವು ಇವ್ರನ್ನ ಎರಡು ಹ್ಯಾಂಡ್ಸಲ್ಲಿ ಫ್ಲಾಟ್ ಮಾಡಿ ನಿಮ್ಮ ಕೈ ಮೇಲೆ ಕೊಡ್ತೀನಿ, ಅವ್ರ ಥರ ಏನು ಅಷ್ಟು ಮೂವ್ ಮಾಡಲ್ಲ, ಆರಾಮಾಗಿ ಕೂತ್ಕೊಳ್ತಾರೆ. ಟ್ರೈ ಮಾಡಿ. ರ್ಯಾಬಿಟ್ಸ್ ಅಲ್ಲ, ಸೊ ರೋಡೆಂಟ್ಸ್ ಅನ್ನೋ ಫ್ಯಾಮಿಲೀಸ್ಗೆ ಬರ್ತಾರೆ. ಇವ್ರನ್ನ ನಾವು ಗಿನಿಪಿಗ್ ಅಂತ ಕರಿತೀವಿ. ಸೊ ಇವರೆಲ್ಲ ಒಂದು ಸೌತ್ ಅಮೆರಿಕನ ದೇಶದಲ್ಲಿ ಕಾಣಿಸ್ಕೊಳ್ತಾರೆ. ಓಕೆ, ಈ ಗಿನಿಪಿಗ್ ನೋಡಿದ ತಕ್ಷಣ ಏನೋ ಮಿಸ್ಸಿಂಗ್ ಕಾಣಿಸ್ತಾ ಇದೆ. ಏನು ಮಿಸ್ಸಿಂಗ್ ಇರ್ಬೋದು?
ಬಾಲ.
ಬಾಲ. ಹೌದು, ಇವ್ರನ್ನ ಟೇಲೆಸ್ ರೋಡೆಂಟ್ ಅಂತ ಕರಿತೀವಿ.
ಓಕೆ,
ಸೊ ಇವ್ರುಗಳು ಪೆರು ಅನ್ನೋ ದೇಶದಲ್ಲಿ ಕಾಣಿಸ್ಕೊಳ್ಳೋದ್ರಿಂದ ಒಂದು ಗ್ರಾಸ್ ಲ್ಯಾಂಡ್ ಅನ್ನೋ ಜಾಗ ಅದು. ಸೊ ಇವರು ಕಂಪ್ಲೀಟ್ಲಿ ಸಸ್ಯಾಹಾರಿ ಪ್ರಾಣಿಗಳು, ಹೋಮ್ ನೀವು ಹರ್ಬಿವೋರಸ್ ಅಂತ ಹೇಳ್ತೀವಿ. ಸೊ ಹಣ್ಣು, ತರಕಾರಿ, ಎಲೆಗಳನ್ನ ತಿಂದು ಜೀವಿಸ್ತಾ ಇರ್ತಾರೆ. ಸೊ ಕೂಲ್ ಥಿಂಗ್ ಅಂದ್ರೆ ಇವರು ಇವರು ಕಣ್ಣು ಮಿಟುಕ್ಸೋದು ತುಂಬಾ ರೇರಾಗಿ ಮಿಟುಕಿಸ್ತಾರೆ. ಮತ್ತೆ ಇವ್ರುಗಳು ಕಣ್ಣು ಬಿಟ್ಕೊಂಡೇ ನಿದ್ದೆ ಮಾಡ್ತಾರೆ. ಸೊ ಯಾಕೆ ಗೊತ್ತಾ? ಗ್ರಾಸ್ ಲ್ಯಾಂಡ್ ಅನ್ನೋ ಜಾಗ, ಯಾವುದೇ ಬೇರೆ ಪ್ರಾಣಿಗಳ ಹತ್ರ ಬಂದಾಗ ರಕ್ಷಣೆ ಮಾಡ್ಕೊಳ್ಳೋ ರೀತಿ ಹೇಗಿರುತ್ತೆ? ಸೊ ಇವ್ರು ಕಣ್ಣು ಬಿಟ್ಕೊಂಡು ಮಲಗಿದಾಗ ಬೇರೆ ಪ್ರಾಣಿ ಹತ್ರ ಬಂದಾಗ ಸೊ ಇವ್ರು ಎಚ್ಚರವಾಗಿದ್ದಾರೆ ಅಂತ ಹೋಗ್ಬಿಡ್ತಾರೆ. ಆದರೆ ಇವರು ಆ ಪ್ರೆಡಿಟರ್ಸ್ನ ಫೂಲ್ ಮಾಡ್ತಾ ಇರ್ತಾರೆ, ಪ್ರೆಡಿಟರ್ಸ್ ಗೊತ್ತಿರಲ್ಲ ಅಷ್ಟೇ. ಸೊ ಹಾಗೆ ಇವರು ಅವೇರ್ ಆಗಿ ಇವ್ರನ್ನ ರಕ್ಷಣೆ ಮಾಡ್ಕೊಳ್ತಾರೆ. ಇದು ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಕೈ ಮೇಲೆ ಇಟ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಇವಾಗ ನಾನು ನಿಮ್ಮ ಕಾಲ್ ಮೇಲೆ ಇಡ್ತೀನಿ, ನೀವು ಜೆಂಟಲಾಗಿ ಟಚ್ ಮಾಡಿ, ಫೇಸ್ನ ಮುಟ್ಬೇಡಿ, ಓಕೆನಾ?
ಅದು ಇದೆಲ್ಲ ಮರಿಗಳು. ಗೆಸ್ ಮಾಡಿ ಎಷ್ಟು ತಿಂಗಳದ ಇಲ್ಲ ದಿನದ ಅಂತ.
ಅದು ಮೇ ಬಿ ದಿನದ್ದೇ ಇರ್ಬೇಕು.
ದಿನದೇ ಇರ್ಬೋದಾ? ಓಕೆ, ಇವರೆಲ್ಲ ಒಂದು three to four days baby ಅಷ್ಟೇ. ಸೊ ಇವರೆಲ್ಲ ಇವಾಗ ಎಲ್ಲ ಇಲಿಗಳನ್ನ ನೀವು ನೋಡಿರ್ತೀರಲ್ವಾ ಮನೆ ಹತ್ರ? ಇಲಿಗಳು ಹುಟ್ಟಿದಾಗ ಯಾವ ತರ ಇರುತ್ತೆ? ಹುಟ್ಟಿದ ತಕ್ಷಣ ಹೆಂಗಿರ್ಬೋದು?
ಅಂದರೆ ಹೇರ್ಸ್ ಹೇರ್ಸ್ ಏನೂ ಇರಲ್ಲ ಅನ್ಸುತ್ತೆ.
ಒಂದ್ ಯಾವ ಕಲರ್ ಅಲ್ಲಿ ಇರ್ಬೋದು? ಹೇರ್ಸ್ ಏನು ಇರಲ್ಲ. ಅವನ ಹೆಸರು ಐವನ್. ಐವನ್ ಬಂದು almost fourteen to fifteen years old. ನಿಮ್ಮ ಹತ್ರ ಹೋಗ್ಬೋದು ಸರ್, ತೊಂದರೆ ಆಗಲ್ಲ.
ಓಕೆ,
So fourteen to fifteen years old ಅವನು. ಸೊ ಇದು ಒಂದು ರೆಸ್ಕ್ಯೂಡ್ ಆಗಿರೋಂಥ ಇಗ್ವಾನ. ಸೊ ನೀವು ನೋಡಿದ್ರೆ ಅವನ first right leg three fingers cut ಆಗಿದೆ, ಟೂ ಎ ಫಿಂಗರ್ಸ್ ಇರೋದು. ಅವನ half of the tail damage ಆಗಿದೆ. ಒಂದು ಇಗ್ವಾನ ಗ್ರೋ ಆದ್ರೆ four to five feet length ಬರುತ್ತೆ. ಬಟ್ ಅದ್ರ ಒಂದು ಲೈಕ್ ಅನಿಮಲ್ ಎನ್ಕ್ಲೋಜರ್ಸ್ ಅಲ್ಲಿ ಇಟ್ಟು ಜನ ತಗೊಳ್ದೇ ಇದ್ದಾಗ ಏನಾಗುತ್ತೆ, ಈ ಅನಿಮಲ್ಸ್ನ ಯಾರು ತಗೊಳ್ಳಲ್ಲ, ಇಂಜರ್ಡ್ ಆಗಿದೆ ಅಂತ ಬಿಟ್ಟು. ಸೊ ಇದು ರೆಸ್ಕ್ಯೂಡ್ ಆಗಿ ಬಂದಿರೋದು. ಸೊ ಇವನು ವಯಸ್ಸಾಗಿದೆ, ಇವರೆಲ್ಲ ಬಂದು ಏಯ್ಟ್ ನೈನ್
ಇದು ಬಂದ್ಬಿಟ್ಟು ನಾಲ್ಕರಿಂದ ಐದು ವರ್ಷ ಏಜ್ ಆಗಿದೆಯಂತೆ.
ಇವರೆಲ್ಲ ನೋಡೋದಕ್ಕೆ ಸ್ವಲ್ಪ ಇಂಡಿಯಾ ಕಾಣ್ಬೋದು, ಯಾಕಂದ್ರೆ ಇಲ್ಲಿ ಸ್ವಲ್ಪ ಅದಕ್ಕೋಸ್ಕರ.
ಸೊ ಇದಕ್ಕೆ ಆ್ಯಂಡ್ ಇದು ಕೂಡ ನಾಲ್ಕರಿಂದ ಐದು ವರ್ಷ ಏಜು.
ಓಕೆ, ಇಗ್ವಾನಾಸ್ ಅಲ್ಲಿ ಹೇಗೆ ಕಂಡುಹಿಡಿತೀರಾ ಮೇಲ್ ಅಂಡ್ ಫೀಮೇಲ್ ನೋಡಿದ ತಕ್ಷಣ?
ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಥರ ಬಿಲ್ಡ್ ಆಗಿದೆ.
ಅದೇನೋ ಸಮಥಿಂಗ್
ಎಕ್ಸ್ಟ್ರಾ ಸ್ಕಿನ್ಸ್ ತರ ಕಾಣಿಸ್ತಾ ಇದೆಯಾ?
ಹಾಂ,
ಓಕೆ, ಇದ್ರಲ್ಲಿ ಯಾವ್ದು ಮೇಲ್ ಇರ್ಬೋದು?
ಅದು ಮೇಲಿಲ್ಲ.
ಅದು ಮೇಲ್ ಇರ್ಬೋದು, ಸಪ್ರೇಟ್ ಆಗಿ ಐತೆ ಅಂತಾರ, ಕಮ್ಮಿ ಇದೆಯಾ ಅಂತಾರ?
ಇಲ್ಲ, ಅದು ಕಮ್ಮಿ.
ಓಕೆ, ಆಕ್ಚುಲ್ ಆಗಿ ಇಗ್ವಾನಾಸ್ ಅಲ್ಲಿ ಮೇಲ್ಸ್ ಬಂದು ಕಲರ್ಸ್ ಅಲ್ಲಿ ಇರುತ್ತೆ. ಒಂದು ಮೇಲ್ ಒಂದು ಬೆಳೀತಾ ಎಲ್ಲ ಇಗ್ವಾನ ಹುಟ್ಟಬೇಕಾದ್ರೂ ಗ್ರೀನ್ ಆಗಿ ಹುಟ್ಟಿರ್ತಾರೆ.
ಓಕೆ, ಹ್ಞೂ
ಬಟ್ ಆದ್ರೆ ಬೆಳೀತಾ ಬೆಳೀತಾ ಒಂದು ಮೇಲ್ ಅವರ ಬಾಡಿಲಿ ಕಲರ್ ಚೇಂಜ್ ಆಗ್ತಾ ಬರುತ್ತೆ. ಸೊ ಯಾಕೆಂದ್ರೆ ಒಂದು ಫೀಮೇಲ್ನ ಅಟ್ರಾಕ್ಟ್ ಮಾಡೋದಕ್ಕೆ ಇಲ್ಲ ಒಂದು ಡಾಮಿನೆನ್ಸ್ ತೋರಿಸೋದಕ್ಕೆ. ಸೊ ಇಲ್ಲಿ ಏನ್ ನೋಡ್ತಾ ಇದ್ದೀರಾ, ಇದು ಮೇಲ್, ಫೀಮೇಲ್, ಗ್ರೀನ್ ಸೊ ಬಟ್ ನೀವು ಇನ್ನೊಂದು ನೋಡ್ಬೋದು, ಒಂದು ಮೇಲ್ಗಳಲ್ಲಿ ಒಂದು ಸೈಡ್ ಎಕ್ಸ್ಟ್ರಾ ಚಿನ್ ತರ ಸ್ವಲ್ಪ ದಪ್ಪ ಇದೆ. ಸೊ ಅವರೇನೋ ಒಂದು ಫೀಮೇಲ್ನ ಅಟ್ರಾಕ್ಟ್ ಮಾಡ್ಬೇಕು, ಇಲ್ಲ ಮೇಲಿಗೆ ಡಾಮಿನೆನ್ಸ್ ತೋರಿಸ್ಬೇಕು, ಈ ಚಿನ್ನ ಫುಲ್ ಪಫ್ ಆಫ್ ಮಾಡ್ಕೊಳ್ತಾರೆ. ಪಫ್ ಆಫ್ ಮಾಡಿ ಕೆಳಗಡೆ ಏರೋ ಎಕ್ಸ್ಟ್ರಾ, ಕನ್ನಡದಲ್ಲಿ ಗೊರಸು ಅಂತ ಹೇಳ್ತೀವಿ. ಹೂಫ್ ಅಂದ್ರೆ ಏನಿರ್ಬೋದು? ಸುಮ್ಮನೆ ಒಂದು ಗೆಸ್ ಅಲ್ಲಿ ಗೆಸ್ ಮಾಡಿ, ಹೂಫ್ ಅಂದ್ರೆ ಏನಿರ್ಬೋದು ಅಂತ. ಅವರ parts of a body. Okay, ಆ ಪಾರ್ಟ್ಸ್ ಆಫ್ ಲೈಕ್ ಅವ್ರ ಪಾರ್ಟ್ ಆಫ್ ಅ ಬಾಡಿಲಿ ಅದು ಸ್ಟ್ರಕ್ಚರ್ ಆಗಿರುತ್ತೆ, ಅದನ್ನ ಹೂಫ್ ಅಂತ ಕರಿತೀವಿ.
ಗೊತ್ತಿಲ್ಲ.
ಗೊತ್ತಿದ್ಯಾ? ಓಕೆ, ಸೊ ಅಬ್ಸರ್ವ್ ಮಾಡಿ, ಅವರ ಕಾಲು ಶೂ ತರ ಸ್ಟ್ರಕ್ಚರ್ಸ್ ಇದೆಯಲ್ಲ, ಸೊ ಅದನ್ನ ನಾವು ಹೂಫ್ ಅಂತ ಹೇಳ್ತೀವಿ.
ಹಾಂ,
ಸೌಂಡ್ ಅಲ್ಲ, ಸೌಂಡ್ ಕೂಡ ಅದೇ ತರ ಸೌಂಡ್ ಮಾಡ್ತಾರೆ. ಸೊ ಹೂಫ್ ಅಂತ ಹೇಳ್ತೀವಿ. ಈ ತರ ಪ್ರಾಣಿಗಳು ಯಾವ್ಯಾವ ಬರುತ್ತೆ ಗೊತ್ತಾ? Horse, pony, goat, sheep, cow, donkeys, ಇದೆಲ್ಲ ಬಂದು ಒಂದು ಹೂಫ್ಡ್ ಅನಿಮಲ್ಸ್ಗೆ ಬರುತ್ತೆ. ಸೊ ಈ ತರ ಪ್ರಾಣಿಗಳನ್ನ ಮುಟ್ಟಬೇಕಾದ್ರೆ ಹೇಗೆ ಅಪ್ರೋಚ್ ಮಾಡ್ತೀರಾ ನೀವು? ಇವಾಗ ಮನೆಗಳೆಲ್ಲ ಹಸುಗಳನ್ನ ನೋಡಿರ್ತೀರಾ, ಸೊ ಹೇಗೆ ಮುಟ್ತೀರಾ ಹೋಗಿದ ತಕ್ಷಣ ನೀವು? ನಿಮಗಷ್ಟು ಕಂಫರ್ಟಬಲ್ ಇದೆ, ಅನಿಮಲ್ ನಮ್ಮ ಜೊತೆ ಕಂಫರ್ಟಬಲ್ ಆಗಿದೆ ಅನ್ನೋದಕ್ಕೆ ಹೇಗೆ ಮುಟ್ತೀರಾ?
ಫೇಸ್ ಟಚ್ ಮಾಡ್ತೀನಿ.
ಫೇಸ್ನ ಮುಟ್ತೀರಾ? ಸೊ ಯೂಶಲಿ ನಮಗಿರೋದು ಹೇಗೆ? ಸೊ ಯಾವತ್ತೂ ಕೂಡ ನಾವು horse, pony, donkey, sheeps, ಕೌಸ್ನ ಮುಟ್ಟಬೇಕಾದ್ರೆ ಫೋರ್ ಹೆಡ್ನ ಮುಟ್ಟಬಾರ್ದು, ಹಿಂದೆಗಡೆ ಬಾಲನ್ನ ಮುಟ್ಟಬಾರ್ದು. ಯಾಕಂದ್ರೆ ಅದು ಪ್ರಾಪರ್ ಬ್ಲೈಂಡ್ ಸ್ಪಾಟ್ ಆಗಿರುತ್ತೆ, ಅನಿಮಲ್ಸ್ ಕಾಣಿಸ್ತಾ ಇರೋ ಜಾಗ. ಸೊ ಹಾಗಾಗಿ ಸೊ ಇಲ್ಲಿ ನೋಡ್ತಾ ಇರೋದು ಹಾರ್ಸ್, ಈ ಎರಡು ನೋಡ್ತಾ ಇರೋದು ಪೋನೀಸ್. ಸೊ ಇವ್ರ ಹೆಸರು ಮಾಯಾ. ಸೊ ಮಾಯಾ ಬಂದು ಒಂದು ಪೋನಿ ಸ್ಟಾರ್ಟ್ ಫಾರ್ಮ್ ಅಲ್ಲಿ ರೆಸ್ಕ್ಯೂಡ್ ಆಗಿರೋ ಅಂತ ರೆಸ್ಕ್ಯೂಸ್. ಸೊ ಅವಳ ಫಸ್ಟ್ ಬಲಗಾಲಿನ ಹೂಫ್ ತುಂಬ ಚಿಕ್ಕದಾಗಿರೋದ್ರಿಂದ ಓಡೋದಕ್ಕೆ ಕಾರಣಾಂತರದಿಂದ ಏನು ಮಾಡ್ತಾರೆ ಅವರು, ಮರ್ಸಿ ಕಿಲ್ ಮಾಡ್ತಾರೆ, ದಯಾಮರಣ ಅಂತ ಹೇಳ್ತೀವಿ. ಒಂದು ಶೂಟ್ ಔಟ್ ಮಾಡ್ತಾರೆ, ಇಲ್ಲ ಇಂಜೆಕ್ಟ್ ಮಾಡ್ಬಿಟ್ಟು ಅನಿಮಲ್ನ ಸಾಯಿಸಾಗುತ್ತೆ. ಸೊ ಹಾಗಾಗಿ ನಾವು ರೆಸ್ಕ್ಯೂ ಮಾಡಿರ್ಕೊಂಡ್ ಬಂದಿರುವಂಥ ಹಾರ್ಸ್. ಸೊ ಗೆಸ್ ಮಾಡಿ ಏನು ಏಜ್ ಇರ್ಬೋದು ಮಾಯಾದು? ಸುಮ್ಮನೆ ಒಂದು ಅಂದಾಜು.
Seven to eight years.
Seven to eight years. ನೀವೊಂದು ಹೆಸರು ಹೇಳ್ತೀರಾ? ಸುಮ್ಮನೆ ಗೆಸ್ ಮಾಡ್ತೀರಾ? ಅನಿಮಲ್ ನಾವು ಪ್ರಾಣಿ ಸ್ಟಾರ್ಟ್ ಆಗಿದ್ದು ಇವರಿಬ್ಬರಿಂದ. ಸೊ ಇವ್ರ ಹೆಸರು ಈಶಾ, ಅವ್ರ ಹೆಸರು ಗಬ್ಬರ್ ಅಂತ.
Okay.
ಓಕೆ, ಸೊ ಇವಾಗ ಗೆಸ್ ಮಾಡಿ ಈಶಾ ಗಬ್ಬರ್ ಏಜ್ ಏನಿರ್ಬೋದು? ಸೊ ಪ್ರಾಣಿ ಸ್ಟಾರ್ಟ್ ಆಗಿದೆ ಎಲ್ಲ ಏಯ್ಟ್ ಇಯರ್ಸ್ ಆಗಿದೆ ಪ್ರಾಣಿ ಸ್ಟಾರ್ಟ್ ಆಗಿದೆ. ಟೂ ತೌಸಂಡ್ ಸೆವೆಂಟೀನಲ್ಲಿ ಪ್ರಾಣಿ ಸ್ಟಾರ್ಟ್ ಆಗಿದೆ. ಸೊ ಸುಮ್ಮನೆ ಒಂದು ಏಜ್ ಗೆಸ್ ಮಾಡಿ.
ಒಂದು eleven twelve years.
Eleven twelve ಇಯರ್ಸಾ? ಸೇಮಾ? <laughs> Okay, so ಆದರೆ ಇವರು ಮಾಯಾಗಿಂದ ದೊಡ್ಡವರು. So Isha ಬಂದು sixteen to seventeen years old ಬಿಟ್ವೀನಲ್ಲಿ ಇದ್ದಾರೆ.
okay.
So Gabbar around nineteen to twenty years ಅಲ್ಲಿ ಇರ್ಬೋದು. ಸೊ ನೋಡಿದ ತಕ್ಷಣ ನಾವು ಪೋನೀಸ್ಗಳು ಲೈಕ್ ಒಂದು ಹಾರ್ಸ್ ಬೇಬೀಸ್ ಅಂತ ತಿಳ್ಕೊತೀವಿ. ಆದ್ರೆ ಇವರು ಹಾರ್ಸ್ ಬೇಬೀಸ್ ಅಲ್ಲ. ಪೋನೀಸ್ ಎಲ್ಲ ಹೇಗೆ ನಾವು ನಾಯಿಗಳ ಥರ ಬ್ರೀಡ್ಸ್ ನೋಡ್ತೀವಲ್ಲ, ಸೊ ಸೇಮ್ ಹಾರ್ಸ್ಗಳಲ್ಲಿ ಬೇರೆ ಬ್ರೀಡ್ಸ್ಗಳು. ಸೊ ಇವರೆಲ್ಲ ಶಾರ್ಟ್ ಬ್ರೀಡ್, ಕುಳ್ಳ ಜಾತಿಯ ಕುದುರೆಗಳು. ಇವರು ತುಂಬಾ ಎತ್ತರವಾಗಿ ಬೆಳೆಯಲ್ಲ. ಸೊ ನಾವು ಎಕ್ಸಾಂಪಲ್ಸ್ ಇವರ ಲೈಕ್ ಟಾಂಗಲ್ಸ್ಗಳಲ್ಲಿ ಯೂಸ್ ಮಾಡಿರ್ತಾರೆ, ನೋಡಿರ್ತೀರ ನೀವು. ಸೊ ಆ ಥರ ಪೋನೀಸ್ಗಳು. ಸೊ ಇವರಿಬ್ರು ಹೇಸದು. ಸೊ ಇವರು ಫಸ್ಟ್ ಅನಿಮಲ್ಸ್ ನಮ್ಮ ಪ್ರಾಣಿಗೆ. ಇವ್ರನ್ನೂ ಕೂಡ ನೀವು ಫೀಡ್ ಮಾಡ್ಬೋದು, ಟಚ್ ಮಾಡ್ಬೋದು. ಸೊ ಟಚ್ ಮಾಡ್ಬೇಕಾದ್ರೆ ಹೇಗೆ ಟಚ್ ಮಾಡ್ತೀರಾ? ಇಶು ಕತ್ತತ್ರ ಟಚ್ ಮಾಡಿ. ಸೊ ಅವ್ರಿಗೂ ಕೂಡ ಕಂಫರ್ಟಬಲ್ ಆಗಿರುತ್ತೆ. ನಾನು ಹುಲ್ ಕೊಡ್ತೀನಿ, ಫೀಡ್ ಮಾಡಿ ಹಾಗೆ ಟಚ್ ಮಾಡಿ. ಓಕೆ,
ಸೊ ಇದೆಲ್ಲ ಟಚ್ ಮಾಡಿದಾಗ ಒಂಥರ ಡಿಫ್ರೆಂಟ್ ಫೀಲಿಂಗ್ ಇರ್ತಾಯಿತ್ತು ನಮಗೂ. ಆ್ಯಂಡ್ ತುಂಬ ಫ್ರೆಂಡ್ಲಿ ಆಗಿತ್ತು, ರೂಡಾಗಿ ಯಾವುದೂ ಬಿಹೇವ್ ಮಾಡ್ತಾ ಇರಲಿಲ್ಲ ಆ್ಯನಿಮಲ್ಸಲ್ಲಿದ್ದಿದ್ದು. ತುಂಬ ಫ್ರೆಂಡ್ಲಿಯಾಗಿ, ಯಾಕಂದರೆ ಅದು ಮನುಷ್ಯನ ನೋಡಿ ನೋಡಿ ಅವಕ್ಕೂ ಅಭ್ಯಾಸ ಆಗೋಗಿದೆ ಆಲ್ರೆಡಿ. ಸೊ ಮನುಷ್ಯರ ಜೊತೆ ಮಿಂಗಲ್ ಆಗಿ ಆಗಿ ಸೊ ತುಂಬ ಫ್ರೆಂಡ್ಲಿ ಆಗಿತ್ತು. ಆ್ಯಂಡ್ ಈ ಕುದುರೆ ಮಾತ್ರ ಮುಟ್ಟಿಸ್ಕೊಂಡ್ಲೇ ಇಲ್ಲ. ತಿನ್ನೋಕೆ ಕೊಟ್ಟ ತಕ್ಷಣ, ಹುಲ್ಲು ಕೊಟ್ಟ ತಕ್ಷಣ ತಿಂದ್ಬಿಟ್ಟು ಹಂಗಂಗೆ ಹಿಂದೆ ಹೋಗ್ತಾಯಿತ್ತು.
ಟಚ್ ಮಾಡಿ, ಆ ಕಾಲ್ ಹತ್ರ ಟಚ್ ಮಾಡಿ, ಕಾಲ್
ಸೊ ಅದು ನೋಡಿ ನಾನು ಎಷ್ಟು ಟ್ರೈ ಮಾಡ್ತೀನಿ ಮುಟ್ಟೋಕ್ಕೆ, ಅದು ಮುಟ್ಟಿಸ್ಕೊಳೋದೇ ಇಲ್ಲ. ಒಂಥರ ಆ ಕಡೆ ಈ ಕಡೆ ತಿರ್ಕೊಂಡು ತಿರ್ಕೊಳುತ್ತೆ. ಆ್ಯಂಡ್ ಅದು ಡಿಸ್ಟೆನ್ಸ್ ತುಂಬ ದೂರ ಇದೆ, ಅಷ್ಟು ಈಸಿಯಾಗಿ ಟಚ್ ಮಾಡೋಕ್ಕೂ ಆಗಲ್ಲ ನಾವು.
ನೀವು ಮಾಡ್ತೀರಾ? ಫೀಡ್ ಮಾಡಿ ಬನ್ನಿ ಮ್ಯಾಮ್, ಅವ್ರು ಏನು ಮಾಡಲ್ಲ ನಿಮಗೆ. ಟಚ್ ಮಾಡಿ ಬನ್ನಿ ಬನ್ನಿ, ಟಚ್ ಮಾಡೋದು ಬೇಡ, ಫೀಡ್ ಮಾಡಿ ಬನ್ನಿ.
ಸೊ ಹಂಗಾಗಿ ಅದನ್ನು ಟಚ್ ಮಾಡೋಕ್ಕಾಗಲಿಲ್ಲ ಕುದುರೆನ.
ಓಕೆ, ಯಾವ ಅನಿಮಲ್ ಇರ್ಬೋದು?
ಆಮೇಲೆ
ಓ, ಕನ್ನಡದಲ್ಲಿ ಆಮೆ ಅಂದ್ಬಿಟ್ಟು ಆರಾಮಾಗಿ ಎಸ್ಕೇಪ್ ಆಗ್ಬಿಡೋಣ ಅಂತ. ಓಕೆ, ಸೊ ಕನ್ನಡದಲ್ಲಿ ಆಮೆ ಅಂದ್ಬಿಟ್ಟಿದ ತಕ್ಷಣ ಲೈಕ್ ಇನ್ನು ಯಾವ ಸ್ಪೀಶೀಸು ನೆನಪಾಗಲ್ಲ. ಸೊ ಒಂದೇ ಆನ್ಸರು. ಬಟ್ ಆದರೆ ಇಂಗ್ಲೀಷಲ್ಲಿ ತುಂಬ ವೆರೈಟೀಸ್ ಇದೆ.
ಹೌದು.
ಸೊ ಇವಾಗ ಟಾಟಾಯ್ಸ್, ಟರ್ಟಲ್, ನಿಮ್ಮ ನಮಗೆ ಗೊತ್ತಿರೋದು ಇಷ್ಟೆರಡು.
ಹ್ಞೂ.
ಸೊ ಆದರೆ ಇದು ಟಾಟಾಯ್ಸ್ ಅಲ್ಲ, ಟರ್ಟಲ್ ಅಲ್ಲ, ಟರ್ಟಲ್ ಫ್ಯಾಮಿಲಿಗೆ ಬರ್ತಾರೆ. ಆದರೆ ಸೊ ಇದನ್ನ ನಾವು ಟೆರಾಪಿನ್ ಅಂತ ಹೇಳ್ತೀವಿ, T E double R A P I. So ಇವಾಗ ಟಾಟಾಯ್ಸ್ ಎಲ್ಲ ಬಂದು ಕಂಪ್ಲೀಟ್ಲಿ ಲ್ಯಾಂಡ್ ಅನಿಮಲ್. ಇವರು ನೆಲದ ಮೇಲೆ ವಾಸಿಸುವಂಥ ಪ್ರಾಣಿಗಳು. ಇವ್ರನ್ನ ನಾವು ನೀರೊಳಗೆ ಹಾಕಿದ್ರೆ ಮುಳುಗಿ ಸತ್ತೋಗ್ತಾರೆ. ಯಾಕೆಂದ್ರೆ ಅವರಿಗೆಲ್ಲ ಹಿಂದೆಗಡೆ ಕಾಲುಗಳು ಆನೆಗಳ ಥರ ಕಾಲುಗಳಿರುತ್ತೆ. ಅವರು ಮತ್ತೆ ಅವರ ಬಾಡಿ ತೂಕ ಮತ್ತು ತುಂಬ ಭಾರ ಇರುತ್ತೆ. ಅವ್ರನ್ನ ನೀರೊಳಗೆ ಹಾಕಿದ ತಕ್ಷಣ ಮುಳುಗೋಗ್ಬಿಡ್ತಾರೆ, ಸತ್ತೋಗ್ಬಿಡ್ತಾರೆ. ಆದ್ರೆ ಎಲ್ಲ ಟರ್ಟಲ್ಸ್ಗಳಿಗೆ ಈಗ ಒಂದು ಫ್ಲಿಪ್ಪರ್ಸ್, ಹೇಗೆ ಪೆಂಗ್ವಿನ್ಸ್ಗಳಿಗಿರುತ್ತಲ್ಲ ಫ್ಲಿಪ್ಪರ್ಸ್ ಲೆಗ್ಸ್ಗಳು, ಆ ಥರ ಇರುತ್ತೆ. ಅವ್ರು ಹೆಚ್ಚೊತ್ತು ನೀರೊಳಗಡೆನೇ ಇರ್ತಾರೆ. ಸೊ ಅವ್ರು ನೀರಿಂದ ಈಚೆ ಬರೋದೇನಕ್ಕೆ? ಒಂದು ಲೈಕ್ ಬಿಸಿಲಲ್ಲಿ ಕಾವು ತಗೊಳ್ಳೋದಕ್ಕೆ, ಎರಡನೇದು ಮೊಟ್ಟೆ ಇಡೋದಕ್ಕೆ. ಇವರೆಲ್ಲ ಬಂದು ನೆಲದ ಮೇಲೆ ಮೊಟ್ಟೆ ಇಡೋದು. ಸೊ ಹಾಗಾಗಿ ಬಟ್ ಆದ್ರೆ ಈ ಟೆರಾಪಿನ್ಸು ಎರಡರಲ್ಲೂ ಕೂಡ ಸರ್ವೈವ್ ಮಾಡೋದು, ಲ್ಯಾಂಡ್ ಆ್ಯಂಡ್ ವಾಟರ್ ಎರಡರಲ್ಲೂ. ನೀವು ಕಾಲುಗಳನ್ನ ನೋಡಿದಾಗ ಅವ್ರ ಉಗುರುಗಳು ಇದೆ ಮತ್ತೆ ವೆಬ್ ಫೀಟ್.
ಸೊ ಇವಾಗ ಟಾಟೋಯ್ಸ್ಗೂ ವೆಬ್ ಫೀಟ್ ಇಲ್ಲ, ಮತ್ತು ಡಕ್ ಸಾರಿ ಟರ್ಟಲ್ಸ್ಗೂ ವೆಬ್ ಫೀಟ್ ಇಲ್ಲ. ಸೊ ಆದರೆ ಇವ್ರಿಗೆ ಲೈಕ್ ಟೆರಾಪಿನ್ಸ್ಗೆ ವೆಬ್ ಫೀಟ್ ಇರುತ್ತೆ ಮತ್ತು ಕ್ಲಾಸಸ್ ಇರುತ್ತೆ. ಇವರು ಲ್ಯಾಂಡ್ ಆ್ಯಂಡ್ ವಾಟರ್ ಎರಡರಲ್ಲಿ ಸರ್ವೈವ್. ಆದರೆ ಇವರು ನೀರೊಳಗೆ ಹೋದರೆ ಅವರು ಬ್ರೀದ್ ಮಾಡೋದಕ್ಕಾಗಲ್ಲ. ಯಾಕೆ? ಸೊ ಯೂಶಲಿ ಇವರೆಲ್ಲ ರೆಪ್ಟೈಲ್ಸ್ ಅನ್ನೋ ಫ್ಯಾಮಿಲೀಸಿಗೆ ಬರ್ತಾರೆ. ರೆಪ್ಟೈಲ್ಸ್ಗಳು ನೀರೊಳಗೆ ಬ್ರೀದ್ ಮಾಡೋಕ್ಕಾಗಲ್ಲ. ಆದರೆ ಆಂಫಿಬಿಯನ್ಸ್, ಆ ಫಿಶಸ್ ಆಗಿರಲಿ, ಒಂದು ಫ್ರಾಗ್ಸ್ ಆಗಿರಲಿ, ಇವರು ಬ್ರೀದ್ ಮಾಡುವಂಥ ಕೆಪಾಸಿಟಿ ಇವ್ರುಗಳಿಗಿರುತ್ತೆ. ಸೊ ಇವ್ರೇನು ಮಾಡ್ತಾರೆ, ಅವ್ರ ಬ್ರೀತ್ನ ಹೋಲ್ಡ್ ಮಾಡುವಂಥ ಕೆಪಾಸಿಟಿ ಇರುತ್ತೆ. ಈಸಿಯಾಗಿ ಟ್ವೆಂಟಿ ಟು ತರ್ಟಿ ಮಿನಿಟ್ಸ್ ಗಂಟ ಅವ್ರನ್ನ ನೀರನ್ನ ಸಾರಿ ಉಸಿರನ್ನ ಬಿಗಿಡಿಬೋದು. ಸೊ ನೀರು ಉಸಿರು ಆಡಲೇಬೇಕು ಅಂದರೆ ನೀರಿಂದ ಈಚೆ ಬರ್ತಾರೆ, ಬ್ರೀದ್ ಮಾಡ್ತಾರೆ, ತಿರ್ಗಿ ವಾಪಸ್ ಹೋಗ್ತಾರೆ. ಓಕೆ, ಇವಾಗ ನಾನು ಈ ಶೆಲ್ನ ಮುಟ್ತೀನಿ. ಸೊ ನಾನು ಮುಟ್ತಾ ಇರೋದು ಅವ್ರಿಗೆ ಫೀಲ್ ಆಗುತ್ತಾ?
ಇಲ್ಲ ಅನ್ಸುತ್ತೆ.
ಆಗಲ್ಲ ಅಲ್ಲ. ಸೊ ನಾನು ಇಲ್ಲಿಂದ ಡ್ರಾಪ್ ಮಾಡೋದು ಏನೋ ಆಗುತ್ತಾ ಅವರಿಗೆ?
ಹೌದು.
ಆಗುತ್ತೆ. ಸೊ ಬಟ್ ಆದರೆ ಪ್ರತಿ ಒಂದು ಟಚ್ಚು ಕೂಡ ಅವ್ರಿಗೆ ಫೀಲ್ ಆಗುತ್ತೆ. ಸೊ ಹೇಗೆ ನಮ್ಮ ನೇಲ್ಸ್ನ ಮುಟ್ಕೊಂಡಾಗ, ನಮ್ಮ ಕೂದಲನ್ನ ಮುಟ್ಕೊಂಡಾಗ ನಮಗೆ ಹೇಗೆ ಫೀಲ್ ಆಗುತ್ತೋ, ಸೊ ಅದೇ ಥರ ಇವ್ರಿಗೂ ಕೂಡ ಫೀಲ್ ಆಗುತ್ತೆ. ಯಾಕಂದರೆ ನಮ್ಮ ನೇಲ್ಸು ಹೇರ್ಸು ಒಂದು ಕೆರಾಟಿನ್ ಅನ್ನೋ ಅಂಶದಿಂದ ಮಾಡಲಾಗಿರುತ್ತೆ. ಸೊ ಇವ್ರಿಗೆ ಪ್ರತಿಯೊಂದು ಟಚ್ಚು ಕೂಡ ಫೀಲ್. ಸೊ ನಾನು ಇವಾಗ ಬ್ಯಾಕ್ ಬೋನ್ ಇದು ಇಲ್ಲಿ ನೋಡ್ತಾ ಇದ್ರಲ್ಲ ಮಾರ್ಕು, ಇದು ಅವರ ಬ್ಯಾಕ್ ಬೋನ್ ನರ್ವ್ ಎಂಡಿಂಗ್ಸ್ ಇದೆ. ಸೊ ಪ್ರತಿಯೊಂದು ಟಚ್ಚು ಕೂಡ ಅವರಿಗೆ ಫೀಲ್ ಆಗ್ತಾ ಬರ್ತಾ ಇರುತ್ತೆ. ಸೊ ಬಟ್ ಆದರೆ ಕಾರ್ಟೂನ್ಸಲ್ಲಿ ಮಾತ್ರ ನಾವು ನೋಡ್ತೀವಿ ಶೆಲ್ಲಿಂದ ಈಚೆ ಬರೋದು, ಶೆಲ್ಲಿಂದ ವಾಪಸ್ ಒಳಗೆ ಹೋಗೋದು. ಬಟ್ ರಿಯಾಲಿಟಿಲಿ ಅವ್ರು ಹಂಗೆ ಮಾಡೋದಕ್ಕಾಗಲ್ಲ. ಯಾಕಂದರೆ ಅವ್ರ ಫುಲ್ ಹೋಲ್ ಬಾಡಿ ನೋಡಿ ಅಟ್ಯಾಚ್ಡ್ ಆಗಿರುತ್ತೆ ಈ ಶೆಲ್ಲಿಗೆ. ಸೊ ಅವರು ಸರ್ವೈವ್ ಆಗೋದು ಈ ಶೆಲ್ಲಿಂದ. ವಿತೌಟ್ the shell ಅವರು ಸರ್ವೈವ್ ಆಗಲ್ಲ. ಸೊ ನೀವು ಟಚ್ ಮಾಡಿ ನೋಡಿ, ಸೊ ಫೀಲ್ ಮಾಡಿ. ಆದರೆ ನಾವು ನಿಮ್ಮ ಕೈ ಮೇಲೆ ಕೊಡೋದಕ್ಕೆ ಆಗೋದಿಲ್ಲ, ಯಾಕಂದರೆ ಬೈ ಮಿಸ್ಟೇಕ್ ಆಗಿ, ಯಾಕಂದರೆ ಅವ್ರ ಕ್ಲಾಸಸ್ ಶಾರ್ಪ್ ಇರುತ್ತೆ. ಸೊ ಬೈ ಮಿಸ್ಟೇಕ್ ಆಗಿ ಏನಾನ ಸ್ಲಿಪ್ ಆಗಿ ಕೆಳಗೆ ಬಿದ್ದರೆ ಹರ್ಟ್ ಆಗೋದು ಅವರಿಗೋಸ್ಕರ. ಸೊ ಇವರೆಲ್ಲ ಬಂದು ಸೌತ್ ಅಮೆರಿಕಾ ಅನ್ನೋ ದೇಶದಲ್ಲಿ ಕಾಣಿಸ್ಕೊಳ್ತಾರೆ. ಎಷ್ಟು ವರ್ಷ ಬದುಕ್ಬೋದು? ಓಕೆ,
ಆಮೇಲೆ hundred years.
Hundred ಇಯರ್ಸಾ? ಓಕೆ. ಸೊ ಅದು ಸ್ಪೀಶೀಸಲ್ಲಿ ಸರ್, ಹೌದು, ಒನ್ ಫಿಫ್ಟಿ ಟೂ ಹಂಡ್ರೆಡ್ ಗಂಟನೂ ಬದುಕ್ತಾರೆ. ಸೊ ಒಂದು ಸ್ಪೀಶೀಸ್. ಆದರೆ ಈ ಟೆರಾಪಿನ್ಸ್ ಎಲ್ಲ ಬಂದು ತರ್ಟಿ ಟು ಫಾರ್ಟಿ ಇಯರ್ಸ್ ಗಂಟ ಮಾತ್ರ ಬದುಕ್ತಾರೆ. ಓಕೆ, ಲಾಸ್ಟ್ ಕ್ವಶನ್ ಇದು, ಎಷ್ಟು ಟೀತ್ ಇರ್ಬೋದು ಇವರಿಗೆ?
ಹೌದು.
ಅವ್ರು ಈ ಅಂತ ಮಾತ್ರ ಅನ್ನಲ್ಲ, ಸುಮ್ಮನೆ ಒಂದು ಗೆಸ್ ಮಾಡಿ ಸಾಕಷ್ಟು, ಎಷ್ಟಾದ್ರೂ ಇರ್ಬೋದು. ಆದ್ರೆ ಇದೆಯಾ ಅಂತ ಅನ್ಸುತ್ತಾ ನಿಮಗೆ ಟೀತು? ಅವ್ರಿಗೆ ಟೀತೇ ಇಲ್ಲ. ಇವರಿಗೆ ಬರ್ಡ್ಸ್ ಥರ ಬೀಕ್ ಇರುತ್ತೆ, ತುಂಬ ಸ್ಟ್ರಾಂಗ್ ಬೀಕ್ ಇರುತ್ತೆ.
ಹ್ಞೂ ಹ್ಞೂ
ಸೊ ಯಾವತ್ತೂ ಕೂಡ ನಾವು ರೆಪ್ಟೈಲ್ಸ್ ಅಂದರೆ ಲೈಕ್ ಸ್ನೇಕ್, ಲಿಸರ್ಡ್ಸ್, ಈ ಟೆರಪಿನ್ಸ್ ಈ ಥರ ಎಲ್ಲ ರೆಪ್ಟೈಲ್ಸ್ ಮುಂದೆ ಹೋದಾಗ ಯಾವತ್ತೂ ನಾವು ಕೈಯಿಂದ ಮೂವ್ ಮಾಡಬಾರ್ದು. ಯಾಕಂದರೆ ಹುಳಗಳು ಕ್ರಾಲ್ ಮಾಡ್ತಾರಲ್ವ. ಸೊ ಇವರಿಗೆ ಫೀಲ್ ಏನಿರುತ್ತೆ, ಏನೋ ಕ್ರಾಲಿಂಗ್ ಆಗ್ತಾ ಇದೆ ಅಂತ. ನಾವು ಫಿಂಗರ್ಸ್ಗಳು ಮೂವ್ ಮಾಡಿದಾಗ ಏನಾಗುತ್ತೆ, ಕ್ರಾಲ್ ಮಾಡ್ತಾ ಇದೀವಿ ಅಂತ ಒಂದ್ಸರಿ ಗ್ರ್ಯಾಬ್ ಮಾಡಿದ್ರೆ ಈಸಿಯಾಗಿ ಎಕ್ಸಾಂಪಲ್ ಆಗಿ ನಮ್ಮ ಫಿಂಗರ್ನ ಕಟ್ ಮಾಡುವಂಥ ಕೆಪಾಸಿಟಿ ಇವ್ರುಗಳಿಗಿರುತ್ತೆ. ಅಷ್ಟು ಸ್ಟ್ರಾಂಗ್ ಬೀಕ್ಸ್ ಇರುತ್ತೆ. ಸೊ ಯಾಕಂದರೆ ಅವ್ರಿಗೆ ಅದು ಫೇಸಲ್ಲಿ ಮೂವ್ ಮಾಡಿದ್ರೆ ಅದು ಏನೋ ಫೀಲ್ ಮೂವ್ ಆಗ್ತಾ ಇದೆ ಅಂತ ಥಿಂಕ್ ಮಾಡ್ತಾರೆ. ಸೊ ನೀವು ಟಚ್ ಮಾಡಿ ನೋಡಿ, ಫೀಲ್ ಮಾಡಿ. ನೀರೊಳಗಡೆನೇ ಇದ್ದಾರೆ, ಬಟ್ ಆದರೆ ಅವರು ನೀರು ಹೋಲ್ಡ್ ಮಾಡಿರ್ತಾರೆ ಬ್ರೀತ್ನ.
ಎಷ್ಟು ಇರ್ಬೋದು?
ಸರ್ ಇದ್ರೊಳಗ ಇದ್ರೊಳಗಿದಾರ ತರ್ಟಿ ಫೈವ್ ಪ್ಲಸ್ ಇದ್ದಾರೆ ಸರ್.
ಹಾಂ, thirty five plus. Okay.
ಕೆಲವರೆಲ್ಲ ಆ ಕಡೆ ಈ ಕಡೆ ಇದ್ದಾರೆ, ಅಲ್ಲಿ ಕೂತಿದ್ದಾರೆ ನೋಡಿ ಪಾರ್ಕಿಂಗಲ್ಲಿ.
ಹಾಂ
ಇನ್ನು ಕೆಲವರು ಮೋಸ್ಟ್ ಆಫ್ ಎಲ್ಲ ನೀರೊಳಗಡೆ ಇದೆ.
ಓಕೆ.